ಸರ್, ವ್ಯಾಪಾರಕ್ಕೆ ಬಂದಿರೋದಾ ನೀವು? ಮಾರಕ್ಕೆ ಮಾರಾಟಕ್ಕೆ ಬಂದಿರೋದು. ಯಾವ ಬ್ರೀಡ್ ಇವೆಲ್ಲ?
ಜಮ್ನಾಪುರಿ.
ಹಾಂ, ಜಮ್ನಾಪುರಿ.
ಜಮ್ನಾಪುರಿ.
ಎಷ್ಟು ತಂದಿದ್ದೀರಿ? ಆರು ಆರು ತಂದಿದ್ದೀರಿ. ಇವು ಮರಿಗಳು, ಇವು ದೊಡ್ಡವು. ಎಷ್ಟು ಹೇಳ್ತೀರಣ್ಣ ರೇಟು?
ಇಪ್ಪತ್ತೆರಡು ಜೊತೆ.
ಜೊತೆ ಇಪ್ಪತ್ತೆರಡು ಮರಿಗಳಿಗೆ. ಇವು ದೊಡ್ಡವು
ದೊಡ್ಡವು ಇದು ಹನ್ನೆರಡುವರೆ, ಅದು ಇಪ್ಪತ್ತೆರಡು ಸಾವಿರ ಆಡು.
ಯಾವುದು ಹನ್ನೆರಡೂವರೆ? ಇದು ಹನ್ನೆರಡುವರೆ ಹೇಳ್ತಾ ಇದ್ದೀರಾ? ಹಾಂ, ಅವು ದೊಡ್ಡವು ಜೊತೆ
ಇಪ್ಪತ್ತು ಸಾವಿರ ಆಡು.
ಎಷ್ಟಿದು?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಬರ್ತೀವಿ ಒಂದು ಐದು ನಿಮಿಷ. ಆಯ್ತಣ್ಣ, ಒಂದು ನಿಮಿಷ ಬಂದೆ.
ಯಾವ ಊರವ್ರು ತಾವು?
ಮಳವಳ್ಳಿ ಟೌನ್.
ಮಳವಳ್ಳಿ ಟೌನೇನಾ? ಎಲ್ಲಿ? ನಾವು ಮಳವಳ್ಳಿ ಟೌನೇ.
ಪೇಟೆ ಬೀದಿ.
ಪೇಟೆ ಬೀದಿಯವರಾ? ನಾವು ಎನ್ ಎಸ್ ಅವರು. ಮಾರ್ತಾ ಸೇಲ್ ಮಾಡ್ತಾ ಇರ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ ಬೇಕಂದ್ರೆ.
ಎಲ್ಲ ಕಾಡೆ ಕೊಡ್ತೀವಿ.
ಆ ಕಾರ್ಡ್ ಇದೆ, ಇಡೀ ವೀಡಿಯೋಗೆ ಹಾಕ್ತೀನಿ ಅದನ್ನು. ಓಕೆ, ಈ ನಂಬರ್ ಕಾಲ್ ಮಾಡಿದ್ರೆ ನಿಮ್ಗೆ ಯಾವಾಗ ಬೇಕಂದ್ರೂ ಮರಿ ಕೊಡ್ತೀರಾ ನೀವು?
ಕೊಡ್ತೀನಿ.
ಇವಾಗ ನಾನು ತೋರಿಸ್ತಾ ಇರೋ ಜಾಗ ಎಲ್ಲ ನಾಟಿ ಮೇಕೆ ಇರೋಂಥದ್ದೇ. ಕುರಿ ಇರೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಯಾವುದೋ ವ್ಯಾಪಾರ ನಡೀತಾ ಇದೆ, ಪಾಪ ಡಿಸ್ಟರ್ಬ್ ಮಾಡೋದು ಬೇಡ ಇವ್ರನ್ನ, ಬನ್ನಿ. ಇವು ಮಾರಾಟಕ್ಕಾ? ಎಷ್ಟೆಷ್ಟು ಹೇಳ್ತಾ ಇದೀಯಾ? ಐದೂವರೆ. ಯಾವ ಬ್ರೀಡ್ ಇವು? ಕೆಂದ್ಮರಿ? ಸಿರಾ. ಸಿರಾ ಕಡೆವಾ?
ಹಾ,
ರೇಟ್ ಕರೆಕ್ಟಾಗಿ ಹೇಳಿ, ಎಷ್ಟು ಬಿಡ್ತೀರಿ ಅಂತ.
ಯಾವ?
ಇವು ಹತ್ತುವರೆ.
ಹತ್ತುವರೆ.
<laughs> ಆಗ್ಲೇ ಹತ್ತುವರೆಗೆ ಬಿಡ್ತೀನಿ ಅಂತಿದ್ದೀರಿ. ಹಾ, <laughs> ವಿಧಾನಸೌಧದಲ್ಲಿ ಸೀಟು ಅವ್ರಿಗೆ. ಇಲ್ಲಿರೋ ಇನ್ನು ಹಾಲು ಕುಡಿತಿರೋ ಮರಿಗಳೇ ಇವು ನೋಡಿದ್ರೆ. ಬನ್ನಿ ವಿಚಾರಿಸೋಣ. ಅಣ್ಣ, ಈಗ ಮರಿ ಹಾಕಿರೋವು ಯಾವುದು ಮರಿ ಹಾಕಿರೋದು ಇದೆಯಾ? ಎಷ್ಟು ಹೇಳ್ತೀರಿ ಇದು?
ಹದಿಮೂರುವರೆ ಹೇಳ್ತಿದ್ದೀನಿ ಮರಿ ಸಮೇತ.
ಹದಿಮೂರುವರೆ ಮರಿ ಸಮೇತ, ತಾಯಿ ಮರಿಗಳು ಎರಡು ಸೇರಿ ಹದಿಮೂರುವರೆ.
ಹಾಂ, ಹದಿಮೂರುವರೆ.
ವಾರ ವಾರ ಬರ್ತೀರಣ್ಣ ನೀವು?
ವಾರ ವಾರ ಬರ್ತೀವಿ ನಾವು, ನೆಲ್ಲೂರವರು.
ಯಾವೂರವರು? ನೆಲ್ಲೂರು. ನಂಬರ್ ಹೇಳ್ತೀರಾ?
ಹಾಂ, double nine six four three double zero eight six three.
Double nine six four three double zero eight six three. ಎಲ್ಲ ನಾಟಿ ಮೇಕೆಗಳು ಮಾಡವು ನೀವು?
ನಾಟಿ ಮೇಕೆ, ಆಡು, ನಾಟಿ ಕುರಿ ಎಲ್ಲನೂ ಮಾಡ್ತೀವಿ.
ಕುರಿ ಎಲ್ಲ ಮಾಡ್ತೀರಿ. ವಾರ ವಾರ ಸಿಗ್ತಾವೆ ನಿಮಗೆ.
ವಾರ ವಾರ ಸಿಗ್ತವೆ.
ಎಷ್ಟು ಹೇಳ್ತೀರಿ ಈಗ ಇವು?
ನಾವು ಇವು ಒಟ್ಟಿಗೆ ನಾಲ್ಕು ವಾತ.
ಇವೆಲ್ಲ ನಾಲ್ಕು ವಾತನಾ?
ಹಾಂ ಹಾಂ, ವಾತಗಳು ಎಂಬತ್ನಾಲ್ಕು ಸಾವಿರ ಹೇಳ್ತಿದ್ದೀವಿ.
ಎಷ್ಟು ಹೇಳ್ತಾ ಇದ್ದೀರಿ? ಎಂಬತ್ನಾಲ್ಕು ಸಾವಿರ.
ಹಾಂ, ಎಂಬತ್ತು ಸಾವಿರ ಬಂದರೆ ಬಿಡ್ತೀವಿ.
ಎಂಬತ್ತು ಸಾವಿರ ಬಂದರೆ ಬಿಡ್ತೀರಿ.
ಹಾಂ,
ಸರಿ ಅಣ್ಣ.
ಓಕೆ.
ಅಣ್ಣ, ಯಾವ ಬ್ರೀಡ್ಗಳಿವು? ಹಾ, ಇದು ಯಾವ ಬ್ರೀಡು?
ಇವ್ರು ಕೇಳಿ, ಇವ್ರ ಕಡೆ.
ಯಾರು ಹೇಳು?
ಬೀರಪ್ಪ ನೋಡು.
ಬೀರಪ್ಪ ಅವ್ರೆ, ಎಲ್ಲ ಯಾವ ಬ್ರೀಡ್ ಇವು ಹಿಂಗೆ?
ಇದು ಕಾಟವಾಡಿ.
ಹಾ?
ಕಾಟವಾಡಿ.
ಯಾವಡಿ?
ಕಾಟವಾಡಿ.
ಕಾಟವಾಡಿ ಅಂತ.
ಓನರ್ ಇವ್ರು, ಇವ್ರ ತಗರಿ.
ಇವರೇ ಓನರಾ? ಕಾಟವಾಡಿ. ಎಷ್ಟು ಹೇಳ್ತೀರ ಒಂದೊಂದು ಮರಿಗೆ? ಓಕೆ.
ಒಂದ್ ಮರಿಗೆ ಇವು ಹದಿನಾರುವರೆ ಹೇಳ್ತೀವಿ.
ಹದಿನಾರುವರೆ. ಎಷ್ಟು, ಒಂದು ವರ್ಷ ಆಗಿದೆಯಲ್ಲ? ಒಂದೊಂದು ವರ್ಷ ಆಗಿದೆಯಲ್ಲ ಅದಕ್ಕೂ?
ಒಂದ್ ವರ್ಷ.
ಇವರು ತಾಡಿ.
ಒಂದು ವರ್ಷ ಆಗಿದೆ. ಯಾವಾಗಲೂ ಮರಿ ಸಿಗ್ತಾವೆ ಅವೈಲೇಬಲ್?
ಸಿಗ್ತವ ಯಾವಾಗಲೂ.
ನಿಮ್ಮ ಫೋನ್ ನಂಬರ್ ಹೇಳಿ ಹಾಗಾದ್ರೆ.
Nine six zero six double seven two zero nine one.
Nine six zero six double seven two zero Nine one.